ಓಂ ಶಾಂತಿ. ಎಲ್ರಿಗೂ ನಮಸ್ಕಾರ. ನಾವು ಸಾಮಾನ್ಯವಾಗಿ ಎಲ್ಲ ಜೊತೆಯಲ್ಲಿ ಫಾಸ್ಟ್ is fast ಅಂತೇಳಿ ಕರಿತೀವಿ. ಅಂದರೆ ಕಳೆದು ಹೋದದ್ದು ಕಳೆದು ಹೋಗಿದೆ, ಮತ್ತೆ ಅದು ನೆನಪು ಮಾಡೋದು ಬೇಡ ಅಂಥೇಳಿ ಕರಿತೀವಿ. ಕಳೆದು ಹೋದದಕ್ಕೆ ಒಂದು ಫುಲ್ ಸ್ಟಾಪ್ ಇಡಿ ಅಂತೇಳಿ ನಾವು ಕರಿತೀವಿ. ಹಾಗಾಗಿ ಕಳೆದು ಹೋದದ್ದನ್ನು ನಾವು ನೆನಪು ಮಾಡಬಾರ್ದಾ ಅಥವಾ ಅದಕ್ಕೆ ಫುಲ್ ಸ್ಟಾಪ್ ಇಡಬೇಕಾ ಅಂತೇಳಿ ನಾವು ನೋಡಿದರೆ, ಅದನ್ನು ಯಾವ ರೀತಿಯಲ್ಲಿ ನಾವು ಶಿಕ್ಷಣವಾಗಿ ಪಡೆದುಕೊಳ್ಬೇಕು, ಕಳೆದು ಹೋದದ್ದನ್ನು ಹೇಗೆ ಶಿಕ್ಷಣವಾಗಿ ಪಡೆದುಕೊಳ್ಬೇಕು, ಆಡಿದಂಥ ಮಾತು ಕಳೆದು ಹೋದಂತಹ ಸಮಯ ಹಾಗೆಯೇ ಅದು ಒಂದು ರೀತಿಯಲ್ಲಿ ಮತ್ತೆ ಪಡೀಲಿಕ್ಕೆ ಸಾಧ್ಯತೆ ಇಲ್ಲ ಅಂತೇಳಿ. ಒಂದು ಸರಿ ಮಾತನಾಡಿದ್ವಿ ಅಂದರೆ ಮತ್ತೆ ಅದನ್ನು ಯಾರ ಮೇಲೆ ಪರಿಣಾಮ ಆಗುತ್ತೆ, ಅದನ್ನು ನಾವು ಆ ಪರಿಣಾಮದಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಹಾಗೆಯೇ ನಾವು ಕಳೆದು ಹೋದಂಥ ಸಮಯವನ್ನು ನಾವು ಪುನಃ ಅದನ್ನು ತರಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಆ ಕಳೆದು ಹೋದಂಥ ಸಮಯವನ್ನು ನಾವು ಸರಿಪಡಿಸ್ಕೊಳ್ಬೇಕಾಗ್ತದೆ ಅಂತ. ಹಿಂದೇನು ತಪ್ಪಾಗಿದೆ ಅದನ್ನು ನಾವು ಸರಿಪಡಿಸ್ಕೊಳ್ಬೇಕು. ಮಹಾನ್ ಪುರುಷರು ಅಥವಾ ತಪಸ್ವಿಗಳು, ಮಾರ್ಗದರ್ಶಕರು ನಮಗೆ ಹೇಳ್ತಾರೆ, ನಾವು ಕಳೆದು ಹೋದಂಥ ಎಲ್ಲ ಘಟನೆಗಳು ನಮಗೆ ಪಾಠಗಳಿದ್ದಾಗೆ ಅಂತ. ಅಂದರೆ ಅವುಗಳು ನಮಗೆ ಒಂದು ಶಿಕ್ಷಣವನ್ನು, ಮಾರ್ಗದರ್ಶನವನ್ನು ಕೊಡ್ತವೆ. ಹಾಗಾಗಿನ ಕಳೆದು ಹೋದಂಥ ಘಟನೆಗಳನ್ನು, ಸಮಯವನ್ನು ನಾವು ಇನ್ನೊಂದು ಕಡೆಯಲ್ಲಿ ಒಂದು ಹೇಳ್ತೀವಿ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ. ಅಂದರೆ ಇತಿಹಾಸವನ್ನು ನಾವು ಓದಬೇಕಾಗ್ತದೆ ಅಂತ. ಹಾಗೆಯೇ ನಮ್ಮ ಜೀವನದಲ್ಲಿಯೂ ನಮ್ಮ ಇತಿಹಾಸವನ್ನು, ಕಳೆದು ಹೋದಂತಹ ಸಮಯವನ್ನು ನಾವು ಮತ್ತೆ ಪುನರವಲೋಕನ ಮಾಡಿಕೊಳ್ಬೇಕಾಗ್ತದೆ. ಸಿಂಹಾವಲೋಕನ ಅಂತೇಳಿ ನಾವು ಕರಿತೀವಿ. ಅಂದರೆ ಪುನರವಲೋಕನ ಮಾಡ್ತಕ್ಕಂಥ ವಿಧಾನ ಏನು? ಕಳೆದು ಹೋದಂಥ ಘಟನೆಗಳನ್ನು ಪುನಃ ನಾವು ನೆನಪು ಮಾಡಿಕೊಂಡು ಆ ಎಲ್ಲ ಘಟನೆಗಳನ್ನು ವಿಶ್ಲೇಷಣೆ, ವಿಮರ್ಶೆಗೆ ಒಳಪಡಿಸ್ತಕ್ಕಂಥದ್ದು. ಅದನ್ನು ನಾವು ಅಂಡರ್ಸ್ಟ್ಯಾಂಡಿಂಗ್ ಅಂತೀವಿ, ಅನಾಲಿಸಿಸ್ ಅಂತೀವಿ, ನಂತರನ ಅದಕ್ಕೆ ಮೋಟಿವೇಶನ್ ಅಂತೀವಿ, ಕ್ರಿಯೇಟಿವಿಟಿ ಅಂತೇಳಿ ನಾವು ಕರಿತೀವಿ. ಅಂದರೆ understanding of the past things ಅಂತೇಳಿ, ಅಂದರೆ ಕಳೆದು ಹೋದಂಥ ಘಟನೆಗಳ ಬಗ್ಗೆ ನಾವು ಕೂಲಂಕುಷವಾಗಿ ಅರ್ಥ ಮಾಡ್ಕೊಳ್ಬೇಕು, ಅದನ್ನು ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು. ಯಾಕೆ ಹೀಗಾಯಿತು, ಏಕಾಯಿತು, ಇದಕ್ಕೆ ಕಾರಣ ಏನು ಅಂತೇಳಿ ಹುಡುಕಬೇಕಾಗ್ತದೆ. ಕಾರಣಗಳನ್ನು ಹುಡುಕಿದ್ದಾದಮೇಲೆ ಅನಾಲಿಸಿಸ್ ಅಂತೇಳಿ ಕರಿತೀವಿ. ಅನಾಲಿಸಿಸ್ ಅಂದರೆ ಒಂದು ರೀತಿಯ ವಿಶ್ಲೇಷಣೆ, ಅಂದರೆ ಸರಿ ತಪ್ಪುಗಳು, ಅನುಕೂಲ ಅನಾನುಕೂಲಗಳು, ಆ ಘಟನೆಯಿಂದ ಆದಂತಹ ಪರಿಣಾಮಗಳು, ಒಳ್ಳೆಯ ಪರಿಣಾಮಗಳು, ದುಷ್ಪರಿಣಾಮಗಳು, ಇವೆಲ್ಲವನ್ನೂ ನಾವು ಅವಲೋಕನೆಯನ್ನು ಮಾಡಬೇಕಾಗ್ತದೆ. ಅವಲೋಕನೆ ಮಾಡಿದಾಗ ಮಾತ್ರನೇ ನಮಗೆ ಒಂದು ಮಾರ್ಗದರ್ಶಿ ಸೂತ್ರಗಳಾಗಿ ಅದು ಹೊರಬರಲಿಕ್ಕೆ ಸಾಧ್ಯತೆ ಆಗ್ತದೆ. ಹೀಗೆ ಕಳೆದು ಹೋದಂತಹ ಸಮಯವನ್ನು, ಆ ಸಮಯ ಯಾರ್ಯಾರ ಮೇಲೆ ಎಷ್ಟು ದುಷ್ಪರಿಣಾಮವನ್ನು ಉಂಟು ಮಾಡ್ತು, ಅದು ಭಾಳಷ್ಟು ಮುಖ್ಯವಾಗಿ ನಾವು ಕ್ರಿಯೇಟಿವಿಟಿ ಅಂತೇಳಿ ನಾವು ಕರಿತೀವಿ. ಅಂದರೆ ಅಂಡರ್ಸ್ಟ್ಯಾಂಡಿಂಗ್, ಅನಾಲಿಸಿಸ್, ನಂತರ ಅದನ್ನು ರಚನಾತ್ಮಕವಾಗಿ ಅಥವಾ ಅದನ್ನು ನಾವು ಪರಿಹಾರಾತ್ಮಕವಾಗಿ ಆಲೋಚನೆಯನ್ನು ಮಾಡಬೇಕು. ಅದನ್ನು ಕೆಟ್ಟದಾಗಿ ಆಲೋಚನೆ ಮಾಡಬಾರ್ದು. ಕೆಲವು ಸರಿ ಏನಾಗುತ್ತೆ ಅಂತ ಹೇಳಿದರೆ, ಕಳೆದು ಹೋದಂತಹ ಅನೇಕ ದುಃಖದ ಘಟನೆಗಳು, ಅಥವಾ ವಿಘ್ನಗಳು, ಅಪಮಾನಗಳು, ಟೀಕೆಗಳು, ಸೊ ಇವುಗಳನ್ನೇನಾದರೂ ನಾವು ನೆನಪು ಮಾಡ್ಕೊಂಡ್ವಿ ಅಂತ ಹೇಳಿದರೆ ನಮಗೆ ರೋಷ, ವೇಷ, ದ್ವೇಷ ಇವುಗಳು ಉಂಟಾಗ್ತದೆ. ಹಾಗಾಗಿನ ಆ ಘಟನೆಗಳು ನಮಗೆ ಮಾರ್ಗದರ್ಶಿ ಸೂತ್ರಗಳಾಗಬೇಕು, ನಮ್ಮ ಬದುಕನ್ನು ಸರಿಪಡಿಸ್ತಕ್ಕಂತಹ ಒಂದು ಚಿಂತನೆಗಳಾಗಬೇಕು. ಅದಕ್ಕೆ ಪರಿಹಾರಾತ್ಮಕ ಅವಲೋಕನ ಅಂತೇಳಿ ನಾವು ಕರಿತೀವಿ. ಪರಿಹಾರಾತ್ಮಕ ಅವಲೋಕನ ಅಂದರೆ ಅದರಿಂದ ನಾನೇನು ಪಾಠವನ್ನು ಕಲಿತೆ ಅಂತ, ಅಂದರೆ ಕಳೆದು ಹೋದಂಥ ಘಟನೆಗಳಿಂದ ನನಗೇನು ಪಾಠ ಕಲಿತಂತಾಗ್ತದೆ ಅನ್ನೋದ್ರ ಬಗ್ಗೆ ನಾನು ಪರಿಶೀಲನೆಯನ್ನು ಮಾಡಿಕೊಳ್ಬೇಕಾಗ್ತದೆ. ಹಾಗಾಗಿ ಸಮಯ ಅಂತಕ್ಕಂಥದ್ದು ಬಹುದೊಡ್ಡ ಒಂದು ಡಾಕ್ಟರ್ ಅಂತೇಳಿ ನಾವು ಕರಿತೀವಿ, ವೈದ್ಯರಿದ್ದಾಗೆ. ನಮ್ಮಲ್ಲಿರುವ ಎಲ್ಲ ಒಂದು ದುಃಖ ನೋವುಗಳನ್ನು ಮರೆಸ್ತಕ್ಕಂಥ ಒಂದು ಶಕ್ತಿ ಸಮಯಕ್ಕಿದೆ ಅಂತೇಳಿ ನಾವು ಕರಿತೀವಿ. ಹೀಗಾಗಿ ಕಳೆದು ಹೋದಂಥ ಘಟನೆಗಳೇನಿದೆ ಅದು ನಮಗೆ ಒಂದು ರೀತಿಯ ಉಪಾಯಗಳನ್ನು, ಪರಿಹಾರಗಳನ್ನು ಸೂಚಿಸ್ತಕ್ಕಂಥ ಶಕ್ತಿಯಾಗಿ ಅದು ಮಾರ್ಪಡಬೇಕಾಗ್ತದೆ. ಹೀಗೆ ನಾವು ಕಳೆದು ಹೋದದ್ದನ್ನು ನಾವು ವಾಪಸ್ ಯಾಕೆ ನೆನಪು ಮಾಡ್ಕೊಳ್ಬೇಕು? ಆದರೆ ಆ ನೆನಪುಗಳು ನಮಗೆ ಮತ್ತೆ ಯಾವುದೇ ರೀತಿಯಲ್ಲಿ ದುಷ್ಪರಿಣಾಮಗಳು ಉಂಟಾಗಬಾರ್ದು. ನಾನೀಗಾಗಲೇ ಹೇಳಿದೆ, ನಮಗೆ ದುಃಖ ಬರ್ಬೋದು, ನೋವು ಉಂಟಾಗ್ಬೋದು, ಅಥವಾ ಇನ್ಯಾವುದೇ ರೂಪದಲ್ಲಿರ್ತಕ್ಕಂಥ ಟೀಕೆ ಟಿಪ್ಪಣಿಗಳು ಬರ್ಬೋದು ಅಂತೇಳಿ. ಆದರೆ ಅವುಗಳು that should not motivate the vicious things ಅಂತೇಳಿ ನಾವು ಕರಿತೀವಿ. ಅಂದರೆ ಆ ಘಟನೆಗಳು ನಮಗೆ ಮತ್ತೆ ಪ್ರೇರಣೆಯನ್ನು ನೀಡಬಾರ್ದು. ನಮಗೆ ಕ್ರೋಧವೋ, ಈರ್ಷೆಯೋ, ದ್ವೇಷವೋ ಯಾವುದೇ ಇರ್ಬೋದು, ಅದ್ಯಾವುದೂ ನಮ್ಮ ಮೇಲೆ ದುಷ್ಪರಿಣಾಮವನ್ನು ಉಂಟಾಗೋದ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಇವೆಲ್ಲವೂ ನಾವು ಅವಲೋಕನ ಮಾಡಿಕೊಂಡ ನಂತರವಾಗಿ ರೀಫ್ರೇಮಿಂಗ್ ಅಂತೇಳಿ ನಾವು ಕರಿತೀವಿ, ಅಥವಾ ರೀಟ್ಯೂನಿಂಗ್ ಅಂತೇಳಿ ನಾವು ಕರಿತೀವಿ. ರೀಫ್ರೇಮಿಂಗ್ ಮತ್ತು ರೀಟ್ಯೂನಿಂಗ್ ಅಂತ ಹೇಳಿದರೆ ನಾವು ಹಿಂದೆ ನಡೆದ ಘಟನೆಗಳು ನಡೆದಿದೆ, ಯಾವುದೋ ಟೀಕೆಯೋ ಟಿಪ್ಪಣಿಯೋ ಏನೋ ನಡೆದಿದೆ ಅಂತ ತಿಳ್ಕೊಳ್ಳಿ. So they are the best psychologist ಅಂತೇಳಿ ಕರಿತೀವಿ ನಾವು. ಯಾರು ನಮ್ಮನ್ನು ಟೀಕೆ ಟಿಪ್ಪಣಿಯನ್ನು ಮಾಡ್ತಾರೆ ಅವರು ಬಹುದೊಡ್ಡ ಮನಃಶಾಸ್ತ್ರಜ್ಞರು ಅಥವಾ ಮನಃಶಾಸ್ತ್ರಜ್ಞ ವೈದ್ಯರು ಅಂತೇಳಿ ನಾವು ಕರೀಲಾಗ್ತದೆ. ಅಂದರೆ ನಮ್ಮಲ್ಲಿರುವ ಲೋಪದೋಷಗಳನ್ನು ಅವ್ರು ತಿಳಿಸ್ಕೊಡ್ತಿದ್ದಾರೆ. ನೋಡು, ನಿನ್ನಲ್ಲಿ ಈ ದುರ್ಬಲತೆ ಇದೆ, ಅಥವಾ ನಿನ್ನಲ್ಲಿ ಈ ಕಡಿಮೆಗಳಿದೆ, ಅಥವಾ ನಿನ್ನಲ್ಲಿ ಈ ಒಂದು ತಪ್ಪುಗಳಿದೆ ಅಂತೇಳಿ ಅವ್ರು ತಿಳಿಸ್ಕೊಡ್ತಾರೆ. ಆದರೆ ಅದು ಬಹುದೊಡ್ಡ ನಮಗೆ ಮಾರ್ಗದರ್ಶನವೇ ಅಲ್ವೇ? ಟೀಕೆ ಟಿಪ್ಪಣಿಗಳೇನಿದೆ ಅದು ಮಾರ್ಗದರ್ಶನವೇ. ಆ ಮಾರ್ಗದರ್ಶನವನ್ನು ಪಡೆದು ನಾವು ಏನು ಮಾಡಬೇಕಾಗ್ತದೆ, ರೀಫ್ರೇಮಿಂಗ್ ಅಂತ ಅಥವಾ ರೀಟ್ಯೂನಿಂಗ್ ಅಂತ ನಮ್ಮ ಬದುಕನ್ನು ಅಥವಾ ನಮ್ಮ ವರ್ತನೆಗಳನ್ನು ಸಮಾಜದ ಆಶಯಗಳಿಗನುಸಾರವಾಗಿ ಅಥವಾ ನಮ್ಮ ಮೌಲ್ಯಾಧಾರಿತವಾಗಿರ್ತಕ್ಕಂತಹ ಒಂದು ಶಿಕ್ಷಣಕ್ಕನುಸಾರವಾಗಿ ನಮ್ಮ ವರ್ತನೆಗಳನ್ನು, ಆಲೋಚನೆಗಳನ್ನು ನಾವು ಚಾನಲೈಸ್ ಮಾಡಬೇಕಾಗ್ತದೆ. ಆ ಚಾನಲೈಸ್ ಮಾಡಲಿಕ್ಕೆ ನಾವೇನು ಮಾಡಬೇಕಾಗ್ತದೆ, ನಮ್ಮ ಮನಸ್ಸಿನಲ್ಲಿ ಟ್ಯೂನಿಂಗ್ ಮಾಡ್ಕೊಳ್ಬೇಕು. ಹೌದು, ಈ ಥರ ನಡೆದಿರ್ತಕ್ಕಂಥ ಘಟನೆಗಳಲ್ಲಿ ನನಗೆ ಈ ಪಾಠವನ್ನು ಕಲ್ತಿದ್ದೀನಿ, ನಾನು ಮುಂದೆ ಯಾರ ಹತ್ರನಾದರೂ ಮಾತನಾಡಬೇಕಾದ್ರೆ, ಉದ್ಯೋಗ ಮಾಡಬೇಕಾದ್ರೆ, ವ್ಯವಹಾರ ಮಾಡಬೇಕಾದ್ರೆ, ಅಥವಾ ನನ್ನ ವರ್ತನೆಗಳಲ್ಲಿ ನಾನು ಸಕಾರಾತ್ಮಕವಾಗಿರ್ತಕ್ಕಂಥ ಒಂದು ಪರಿವರ್ತನೆಯನ್ನು ಮಾಡಿಕೊಳ್ಬೇಕು. ಆದರೆ ಯಾವ ರೀತಿ ಪರಿವರ್ತನೆ ಮಾಡಿಕೊಳ್ಬೇಕು ಅನ್ನೋದನ್ನು ಆ ಒಂದು ಟೀಕೆ ಟಿಪ್ಪಣಿಗಳಿಂದ ನಮಗೆ ತಿಳಿದು ಬರ್ತದೆ. ಹಾಗಾಗಿ ಟೀಕೆ ಟಿಪ್ಪಣಿಗಳನ್ನು ಒಂದು ರೀತಿಯಲ್ಲಿ ನಾವು ಸಕಾರಾತ್ಮಕವಾಗಿ ಪಡ್ಕೊಳ್ಬೇಕಾಗ್ತದೆ. ಇಲ್ಲಪ್ಪ, ಪಾಸ್ಟ್ is past, ನಾವು ಮರ್ತು ಬಿಡಿ ಅಂತ ಹೇಳಿದರೆ ನಾವು ಮರಿಬೋದು, ಆದರೆ ಅದನ್ನು ನಾವು ಅರ್ಥ ಮಾಡಿಕೊಂಡು ಪರಿಶೀಲನೆ ಮಾಡಿಕೊಂಡು ಅದರಿಂದ ಪಾಠಗಳನ್ನು ಕಲೀಲಿಲ್ಲ ಅಂದರೆ ಏನೂ ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ಪಾಸ್ಟ್ is past ಅಂತಕ್ಕಂಥದ್ದು ಸಹಿತವಾಗಿ, ಕಳೆದು ಹೋದ ಘಟನೆಗಳು ಸಹಿತವಾಗಿ ನಮಗೆ ಎಲ್ಲೋ ಒಂದು ಕಡೆಯಲ್ಲಿ ನಮ್ಮ ಜೀವನದ ತಿರುವುಗಳನ್ನು, ಅಂದರೆ ಒಳಿತಿನತ್ತ ಶ್ರೇಷ್ಠತೆಯತ್ತ ಕರ್ಕೊಂಡೋಗ್ಲಿಕ್ಕೆ ಕಾರಣ ಆಗ್ತದೆ. ಆದರೆ ಅಪಾಯಕಾರಿಯೂ ಇದೆ ಅಲ್ಲಿ. ಏನು ಅಪಾಯಕಾರಿ ಇದೆ? ಕೆಲವರು ಏನು ಮಾಡ್ತಾರೆ ಅಂದರೆ ಕಳೆದು ಹೋದಂಥ ಘಟನೆಗಳನ್ನೇ ನೆನಪು ಮಾಡಿಕೊಂಡು ಆ ನೋವಿನ ಘಟನೆಗಳನ್ನು, ದುಃಖದ ಘಟನೆಗಳನ್ನು, ಯಾರೋ ಒಬ್ಬರು ನಮ್ಮಿಂದ ದೂರ ಆಗಿರ್ತಾರೆ ಅಥವಾ ನಮ್ಮನ್ನು ಅಗಲಿರ್ತಾರೆ, ಅಂತಹ ವ್ಯಕ್ತಿಗಳನ್ನು ನಾವೇನು ಮಾಡ್ತೀವಿ, ನೆನಪು ಮಾಡ್ಕೊಂಡು ನೆನಪು ಮಾಡಿಕೊಂಡು ನಮ್ಮ ಭವಿಷ್ಯದ ಬದುಕನ್ನೇ ನಾವು ಹಾಳು ಮಾಡ್ಕೊಂಡ್ಬಿಡ್ತೀವಿ, ಅಥವಾ ನಮ್ಮ ಕ್ಷಮತೆಯನ್ನು ಹಾಳು ಎಫಿಷಿಯನ್ಸಿ ಅಂತೇಳಿ ಕರಿತೀವಿ, ಅಥವಾ ನಮ್ಮ ಮನಸ್ಥೈರ್ಯವನ್ನು ನಾವು ಕುಂದಿಸ್ಕೊಳ್ತೀವಿ, ಅಥವಾ ನಮ್ಮ ಭವಿಷ್ಯವನ್ನು ನಾವು ಆ ದಿಗ್ದರ್ಶನದಲ್ಲಿ ನೋಡಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ನಮಗೆ ವಿಷನನ್ನು ಹಾಳು ಮಾಡ್ಕೊಳ್ತೀವಿ, ಪರಿಕಲ್ಪನೆಗಳನ್ನ ಹಾಳು ಮಾಡ್ಕೊಳ್ತೀವಿ. ಹಾಗಾಗಿ ಯಾವಾಗಲೂ ಈ ಕಳೆದು ಹೋದಂಥ ಘಟನೆಗಳೇನಿದೆ ಅದು ನಮಗೆ ಮಾರ್ಗದರ್ಶಿ ಸೂತ್ರಗಳಾಗಿರಬೇಕು. ಹೌದಪ್ಪ, ನಮಗೆ ನಮ್ಮ ಜೀವನದಲ್ಲಿ ಅನೇಕ ವ್ಯಕ್ತಿಗಳು ನಮ್ಮಿಂದ ದೂರ ಆಗಿದ್ದಾರೆ, ಅದು ಯಾವ ಕಾರಣದಿಂದಲೋ ಗೊತ್ತಿಲ್ಲ. ಒಂದು, ಅವರು ನಮ್ಮಿಂದ ಕೆಲವಾರು ತಪ್ಪು ಕಲ್ಪನೆಗಳು, ಇಲ್ಯೂಷನ್ಸ್ ಅಂತೇಳಿ ನಾವು ಕರಿತೀವಿ. ಆ ಇಲ್ಯೂಷನ್ಸಿಂದ ನಮ್ಮಿಂದ ದೂರ ಆಗಿರ್ಬೋದು, ಇಲ್ಲ ಆ ವ್ಯಕ್ತಿ ಮರಣ ಹೊಂದಿ ದೂರ ಆಗಿರ್ಬೋದು, ಅಥವಾ ಅತಿ ಪ್ರೀತಿಪಾತ್ರರು ನಮ್ಮನ್ನು ಬಿಟ್ಟು ದೂರ ಹೋಗಿರ್ಬೋದು. ಸೊ ಈ ಎಲ್ಲ ಘಟನೆಗಳು ನಮಗೆ ನಾವು ಅದನ್ನು ಪರಿಶೀಲನೆ ಮಾಡಿಕೊಂಡು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಪರಿಶೀಲನೆ ಮತ್ತು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದರೆ ಅದು ನಮಗೆ ಅದನ್ನು ಆ ನೋವುಗಳನ್ನೇ ಆ ಒಂದು ಫ್ರೀಕ್ವೆನ್ಸಿಯಲ್ಲಿ, ಯಾವುದು ನೋವೇನಾಗಿತ್ತು, ದುಃಖ ಏನಾಗಿತ್ತು, ನಮ್ಮಿಂದ ಅವರೇನು ದೂರ ಆದರೂ ಆ ಫ್ರೀಕ್ವೆನ್ಸಿಯಲ್ಲೇ ನಾವು ಮುಂದುವರೆದ್ವಿ ಅಂತ ಹೇಳಿದರೆ ಆಗ ನಮ್ಮ ಭವಿಷ್ಯದಲ್ಲಿ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಸುಂದರ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಹೀಗಾಗಿ ಪಾಸ್ಟ್ is past ಏನಿದೆ ಅದರಲ್ಲಿ ರೀಫ್ರೇಮಿಂಗ್ ಆ್ಯಂಡ್ ರೀಟ್ಯೂನಿಂಗ್ ಅಂತೇಳಿ ನಾವು ಕರಿತೀವಿ. ಆ ರೀಫ್ರೇಮಿಂಗ್ ಮತ್ತು ರೀಟ್ಯೂನಿಂಗ್ ಯಾವುದರ ಆಧಾರದ ಮೇಲೆ ನಾವು ಆಧ್ಯಾತ್ಮಿಕ ಜ್ಞಾನವನ್ನು ಪಡ್ಕೊಳ್ಬೇಕು, ಅಥವಾ ಸ್ಪಿರಿಚುವಲ್ ವ್ಯಾಲ್ಯೂಸ್, ಆಧ್ಯಾತ್ಮಿಕ ಮೌಲ್ಯಗಳನ್ನು, ಅದು ಆತ್ಮನ ಶಿಕ್ಷಣ ಇರ್ಬೋದು, ಪರಮಾತ್ಮನ ಶಿಕ್ಷಣ ಇರ್ಬೋದು, ಅಥವಾ ಸ್ಪಿರಿಚುವಲ್ ವ್ಯಾಲ್ಯೂಸ್ ಅಂತೇಳಿ ಕರಿತೀವಿ, ಆಧ್ಯಾತ್ಮಿಕ ಮೌಲ್ಯಗಳಿರ್ಬೋದು, ಅಥವಾ ಆತ್ಮನ ಅಂತರಂಗದ ಸ್ವಧರ್ಮಗಳಿರ್ಬೋದು, ಅಥವಾ ಒಂದು ಒಳ್ಳೆಯ ಮೌಲ್ಯಗಳು, ಮಾರ್ಗದರ್ಶಿ ಸೂತ್ರಗಳಿರ್ಬೋದು, ಇವೆಲ್ಲವನ್ನು ನಮ್ಮ ಮುಂದೆ ಇಟ್ಕೊಂಡು ನಾವು ಕಳೆದು ಹೋದ ಘಟನೆಗಳಿಂದ ಹಲವಾರು ರೀತಿಯಲ್ಲಿ ಪಾಠಗಳನ್ನು, ಮಾರ್ಗದರ್ಶನವನ್ನು ನಾವು ಮಾಡಿಕೊಂಡು ನಮ್ಮ ಬದುಕನ್ನು ಒಂದು ಶಿಸ್ತುಬದ್ಧವಾಗಿ ಅಥವಾ ಸುಂದರವಾಗಿ ರೂಪಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶಾಂತಿ.